ಸಮಾಜ ಸೇವೆ ಮತ್ತು ಧಾರ್ಮಿಕ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ತಾ ಇದ್ದೆ. ನಮ್ಮ ಸ್ನೇಹಿತರು ರಾಜು, ಆರ್.ಕೆ. ರಾಜು ಅಂತ ಹೇಳ್ಬಿಟ್ಟು ಮತ್ತು ಸಿದ್ದರಾಜು ಅಂತ ಅವರು, ತುಳಸಿ ಮಾತಾ ಅನ್ನೋರು, ಸುಮಾರು 40 ವರ್ಷದಿಂದ ಹುಣಸೂರಿನಲ್ಲಿ ಅವರು ವೈದ್ಯಕೀಯ ವೃತ್ತಿಯಲ್ಲಿರ್ತಕ್ಕಂಥವ್ರು. ಅವರು ಧನ್ವಂತರಿ ದೇವಸ್ಥಾನ ಕಟ್ಟೋ ಉದ್ದೇಶದಿಂದ ಒಂದು 6.5 ಎಕರೆ ಜಮೀನಿನಲ್ಲಿ ಶೃಂಗೇರಿ ಮಹಾಕ್ಷೇತ್ರ, ಉಡುಪಿ ಮಹಾಕ್ಷೇತ್ರ ಯಾವ ಥರ ಇದೆ, ಆ ಒಂದು ನಿಟ್ಟಿನಲ್ಲಿ ಕಟ್ಟಬೇಕು ಅಂತ ಹೇಳಿಬಿಟ್ಟು ಅವರು ಯೋಜನೆ ಹಾಕ್ಕೊಂಡಿದ್ದರು. ಆ ಯೋಜನೆಗೆ ಅನುಸರಣವಾಗಿ ನಾವು ಧನ್ವಂತರಿ ಸೇವಾ ಪ್ರತಿಷ್ಠಾನ ಅಂತಕ್ಕಂಥದ್ದನ್ನು ಮಾಡಿದ್ವಿ. ಈ ಪ್ರತಿಷ್ಠಾನದಲ್ಲಿರ್ತಕ್ಕಂಥ ಅವರು ಅಧ್ಯಕ್ಷರು ಮತ್ತು ತುಳಸಿ ಮಾತಾ ಅಂತ ಹೇಳಿ, ನಾನು ಮ್ಯಾನೇಜಿಂಗ್ ಟ್ರಸ್ಟಿ, ಉಳಿದ ಒಂದು ಐದಾರು ಜನ ಇದರಲ್ಲಿ ಟ್ರಸ್ಟಿಗಳಾಗಿದ್ದಾರೆ. ಜೊತೆಗೆ CEO Karthik ಅಂತ ಹೇಳ್ಬಿಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವು ಏನಪ್ಪ ಅಂದರೆ, ಧನ್ವಂತರಿ ದೇವಸ್ಥಾನದಲ್ಲಿ ಯಾರು ಯಾವುದೇ ಒಂದು ಕಾಯಿಲೆಯಿಂದ ನರಳಿದಿರ, ಹಿಂದೆ ಕೋವಿಡ್ ಅದೆಲ್ಲ ಬಂದಾಗ ಲಕ್ಷಾಂತರ ಮಂದಿ ಅವ್ರು ಹೋಗಿರ್ತಕ್ಕಂಥ ಜನ, ಆ ವಾಸ್ತವ ಸ್ಥಿತಿ ನೋಡಿ ನಾವು ಕೊನೆಯದಾಗಿ ದೇವರ ಅನುಗ್ರಹ ಇರಬೇಕು ಅಂತ ಹೇಳ್ಬಿಟ್ಟು ಧನ್ವಂತರಿ ದೇವಸ್ಥಾನ ಕಟ್ಟೋದಕ್ಕೆ ನಾವು ಸಂಕಲ್ಪ ಮಾಡಿದ್ವಿ. ಈ ಸಂಕಲ್ಪದ ಪ್ರಕಾರ ನಾವು ಈ ಪೂರ್ವಭಾವಿಯಾಗಿ ಅಲ್ಲಿರ್ತಕ್ಕಂಥ ಜನಗಳಿಗೆ ಬೇರೆಯವರು ಯಾರೇ ಆಗಿರಲಿ ಡೊನೇಷನ್ ಕೊಡ್ತಕ್ಕಂಥದ್ದು ಅದು ವಿಶೇಷವಾದ ಬೇರೆ, ಅದು ಬೇರೆ. ಆದರೆ ಇದು ಸಾಮಾನ್ಯವಾದ ಜನಗಳಿಗೆ ಅದು ಪರಿಚಯ ಆಗಬೇಕಾದ್ರೆ ಅದಕ್ಕೆ ನಾವು ದಶಕೋಟಿ ಲೇಖನ ಮಹಾಯಜ್ಞ ಅಂತ ಹೇಳಿ ನಾವು ಒಂದು ಯೋಜನೆ ಮಾಡಿದ್ವಿ. ಆ ಯೋಜನೆ ಪ್ರಕಾರ ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ ಬಡತನದಲ್ಲಿರೋ ರೈತರು ಮತ್ತು ಮಧ್ಯಮ ವರ್ಗದವರು ಈ ಪುಸ್ತಕವನ್ನು ತೆಗೆದುಕೊಂಡು ಅದರಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಶ್ರೀ ಧನ್ವಂತರಿ ನಮಃ ಅಂತ ಹೇಳಿ ಅವರು ಶ್ಲೋಕನ ಬರೆದು ಆ ಪುಸ್ತಕವನ್ನು ನಮಗೆ ಕೊಟ್ಟರೆ, ಆ ಲೇಖನ ಜಪ ಗ್ರಂಥದ ಪುಸ್ತಕವನ್ನು ನಾವೇನು ಮಾಡ್ತೀವಿ ಅಂತಂದರೆ, ಯಾವ ದೇವಸ್ಥಾನ ನಾವು ಕಟ್ತಾ ಇರ್ತೀವಲ್ಲ, ಆ ದೇವಸ್ಥಾನ ನಿರ್ಮಾಣ ಆಗಬೇಕಾದ್ರೆ ಅಲ್ಲಿ ಇರ್ತಕ್ಕಂಥ ಧನ್ವಂತರಿ ಸ್ವಾಮಿಯ ಪ್ರತಿಷ್ಠಾಪನೆಗೆ ಮುಂಚೆ ನಾವು ಅದನ್ನು ಆ ಅಡಿಪಾಯದಲ್ಲಿ ಸಮರ್ಪಣೆ ಮಾಡಬೇಕು ಅಂತೇಳಿ ನಿಶ್ಚಯ ಮಾಡಿ, ಇದು ಪ್ರತಿಯೊಬ್ಬ ಸಾಮಾನ್ಯ ಜನಕ್ಕೆ ಈ ದೇವಸ್ಥಾನದ ಬಗ್ಗೆ ಅರಿವು ಮೂಡಿಸೋದಕ್ಕೋಸ್ಕರ ನಾವು ಲೇಖನ ಜಪ ಯಜ್ಞ ಗ್ರಂಥವನ್ನು ಮಾಡಿದ್ವಿ. ಆ ಲೇಖನ ಜಪ ಗ್ರಂಥ ಇಡೀ ರಾಜ್ಯಾದ್ಯಂತ ಅದು ಜಾಗೃತಿ ಹೊಂದಿ ಇವತ್ತಿನ ದಿವಸ ಸುಮಾರು 50-60 ಸಾವಿರ ಜನ ಅದನ್ನು ಬರೆದು ನಮಗೆ ಗ್ರಂಥನ ನಮಗೆ ತಂದುಕೊಟ್ಟಿದ್ದಾರೆ. ಈ ಬೆಂಗಳೂರಿನಲ್ಲಿ ನಮ್ಮದು ಶಾಖಾ ಕಚೇರಿ ಇರೋದ್ರಿಂದ ಇಲ್ಲಿಗೆ ಬಂದಿರೋ ಪುಸ್ತಕಗಳನ್ನ ನಾವು ಸಾಂಕೇತಿಕವಾಗಿ ಇವತ್ತು ಧನ್ವಂತರಿ ಮಹಾಯಾಗನ ಇಲ್ಲಿ ಮಾಡಿಕೊಂಡು ಸಾಂಕೇತಿಕವಾಗಿ ಅಲ್ಲಿ ನಾವು ಏನು ಪ್ರತಿಷ್ಠಾಪನೆ ದಿವಸ ನಾವು ಸಮರ್ಪಣೆ ಮಾಡ್ತಿದ್ವಿ, ಅದೇ ರೀತಿಯಲ್ಲಿ ಸಾಂಕೇತಿಕವಾಗಿ ಇಲ್ಲಿ ನಾವು ಮಹಾಯಾಗ ಮಾಡಿ ಯಾವ ಪ್ರತಿಷ್ಠಾಪನೆ ಮಾಡ್ತೀವಿ, ಅದಕ್ಕೋಸ್ಕರ ಆ ದೇವಸ್ಥಾನಕ್ಕೆ ಪ್ರತೀತಿಕವಾಗಿ ಸಾಂಕೇತಿಕವಾಗಿ ಇಲ್ಲಿ ನಾವು ಅದನ್ನು ಪುಸ್ತಕಗಳನ್ನ ತಗೊಂಡು ನಾವು ಅದನ್ನು ಬರೆಸಿ ಪೂಜೆ ಮಾಡ್ತಾ ಇದ್ದೀವಿ. ಇದು ಮುಂದಿನ ಕಾರ್ಯಗಳಲ್ಲಿ ಮುಂದಿನ ಹೆಜ್ಜೆಯಲ್ಲಿ ನಾವು ಇದನ್ನು ಇದೇ 18ನೇ ತಾರೀಕು ಹೋದ ವರ್ಷ ಆಗಸ್ಟ್ 23ನೇ ಇಸ್ವಿನಲ್ಲಿ ಶ್ರೀಕಂಠದತ್ತ ಒಡೆಯರವರು ಬಂದು ಅಲ್ಲಿ ಗುದ್ಲಿ ಪೂಜೆ ಮಾಡಿದ್ರು. ಶ್ರೀ ಯದುವೀರ್ ಒಡೆಯರ್ ಶ್ರೀಕಂಠ ಒಡೆಯವರು ಅವರು ಬಂದು ಅಲ್ಲಿ ಗುದ್ಲಿ ಪೂಜೆ ಮಾಡ್ಯಾರ. ಅಲ್ಲಿ ಸಂಪೂರ್ಣವಾದ ಕೆಲಸ ಆದಮೇಲೆ ಅದೇ ಈ 18ನೇ ತಾರೀಕು ಈ ಕೆಲಸ ನಾವು ಮಾಡ್ತಾ ಇದ್ದೀವಿ. ಮುಂದೆ ಈ ಕಾರ್ಯಕ್ರಮ ಆದ ತಕ್ಷಣ ಕಟ್ಟಡ ನಿರ್ಮಾಣ ಪ್ರಾರಂಭ ಆಗುತ್ತೆ. ಈ ಕಟ್ಟಡ ನಿರ್ಮಾಣ ಪ್ರಾರಂಭ ಆಗೋದಕ್ಕೆ ಜನತೆಯಲ್ಲಿರ್ತಕ್ಕಂಥದ್ದು ಪ್ರತಿಯೊಂದು MNC ಕಂಪ್ನಿಗಳಿರ್ಬೋದು ಅಥವಾ ಯಾರು ಭಕ್ತಿಯಿಂದ ಇರ್ತಕ್ಕಂಥದ್ದು ಸಾರ್ವಜನಿಕರ ಸಂಸ್ಥೆ ಆಗಿರೋದ್ರಿಂದ ಸಾರ್ವಜನಿಕರು ಏನು ಇದನ್ನು ದೇವಸ್ಥಾನ ನಾವು ಮತ್ತು ಜನತೆ ಸೇರಿ ಮಾಡಬೇಕಂತ ವಿನಃ ಇದು ಯಾರೊಬ್ಬರದ್ದು ಸೊತ್ತು ಅಲ್ಲ. ಇದು ಪ್ರತಿಯೊಂದು ಕೂಡ ಪಬ್ಲಿಕ್ಕಿಗೆ ಇರಬೇಕಂತ ನಮ್ಮದು ಕೇವಲ ಒಂದು ಮ್ಯಾನೇಜ್ಮೆಂಟಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಮೂಲಕ ನಾನು ಇಡೀ ನಾಡಿನ ಜನತೆಯ ಸಹಕಾರವನ್ನು ನಾನು ಬಯಸ್ತಾ ಇದ್ದೇನೆ. ಇದರಲ್ಲಿ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ತುಳಸಿ ಮಾತೆಯವರು, ಉಪಾಧ್ಯಕ್ಷ ಆಗಿರ್ತಕ್ಕಂಥ ರಾಜು ಅವರು ಕೂಡ ಮತ್ತು ನಮ್ಮ ಕಾರ್ತಿಕ್ ಅವರು ಕೂಡ ಬಹಳಷ್ಟು ಶ್ರಮ ಪಡ್ತಾ ಇದ್ದಾರೆ. ಎಲ್ಲ ವಿಷಯದಲ್ಲಿ ಶಾಲಾ ಕಾಲೇಜುಗಳಿರ್ಬೋದು, ಅನಾಥಾಶ್ರಮಗಳಿರ್ಬೋದು, ಬಡಬಗ್ಗರಿರ್ಬೋದು, ಶ್ರೀಮಂತರಿರ್ಬೋದು, ಯಾವುದೇ ಪ್ರಾಕಾರದ ವ್ಯಕ್ತಿಗಳಿದ್ದರೂ ಕೂಡ ಅವರು ಇವತ್ತು ಲೇಖನ ಪುಸ್ತಕ ತಗೊಂಡು ಬರಿತಾ ಇದ್ದಾರೆ. ಹಾಗಾಗಿ ಇನ್ನು ಮುಂದೆನೂ ಕೂಡ ಇದು ಅಭಿವೃದ್ಧಿ ಹೊಂದೋದಕ್ಕೆ, ಈ ದೇವಸ್ಥಾನ ಒಂದು ಆಗೋದಕ್ಕೆ, ಧನ್ವಂತರಿ ಅಂತಂದರೆ ಕಾಯಿಲೆ ವಾಸಿ ಮಾಡ್ತಕ್ಕಂಥ ವಿಷಯ ಅಂದರೆ ಬರೀ ದೇಹದಲ್ಲಿ ಬರ್ತಕ್ಕಂಥ ಕಾಯಿಲೆ ಅಲ್ಲ, ತಮ್ಮ ಇಲ್ಲಿರ್ತಕ್ಕಂಥ ಕಷ್ಟ ಸುಖಗಳಾಗಿರ್ಬೋದು, ಯಾವುದೇ ಒಂದು ರೀತಿಯಲ್ಲಿ ಆಗಿರ್ಬೋದು, ಆ ಕಷ್ಟ ಸುಖಗಳು ನಮ್ಮ ಗ್ರಹಚಾರಗಳು ಇದು ಕಾಮಕ್ರೋಧ ಮದ ಮಾತ್ಸರ್ಯಗಳಿಂದ ನಾಶ ಮಾಡ್ತಕ್ಕಂಥ ಒಂದು ದೇವರಾಗಿರೋದ್ರಿಂದ ಇದಕ್ಕೆ ಧನ್ವಂತರಿ ದೇವಸ್ಥಾನ ಕಟ್ಟಬೇಕು ಅಂತೇಳಿ ನಾವು ಸಂಕಲ್ಪಿಸಿದ್ದೀವಿ. ಆದ್ದರಿಂದ ಇದನ್ನು ನಾವು ಸರ್ವೇ ಜನತೆ ನಾವು ಸಹಕಾರವನ್ನು ಬಯಸ್ತೀವಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಪ್ರತಿಷ್ಠಾನ ಅನ್ನೋದು ಹೇಗೆ ಹುಟ್ಕೊಳ್ತು ಅಂತಂದರೆ, ನಾವು 40 ವರ್ಷಗಳಿಂದನೂ ಸಹ ನಾವು ಹುಣಸೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಆ ಪ್ರಾಕ್ಟೀಸ್ನ ಎಲ್ಲ ಟೈಮಲ್ಲೂ ಪ್ರಾಕ್ಟೀಸ್ ಮಾಡ್ತೀವಿ. ಯಾಕೆ ಬಡ ಜನತೆಗೆ ಒಂದು ಫ್ರೀ ಕ್ಯಾಂಪ್ ಮಾಡಬಾರ್ದು, ಫ್ರೀಯಾಗಿ ಯಾಕೆ ಉಚಿತವಾಗಿ ನಾವು ಯಾಕೆ ಇದು ಸಹಾಯ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಉಚಿತವಾಗಿ ನಾವು ಪ್ರತಿ ಹಳ್ಳಿಗಳಿಗೂ ಮತ್ತು ಹೆಡ್ ಕ್ವಾರ್ಟರ್ಗಳಿಗೂ, ಪ್ರತಿ ಹೋಬಳಿಗಳಿಗೂ, ಪ್ರತಿಯೊಂದು ಹಳ್ಳಿಗಳಿಗೂ ಹೋಗಿ ನಾವು ಅಲ್ಲಿ ಫ್ರೀಯಾಗಿ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಫ್ರೀಯಾಗಿ ಪ್ರತಿ ತಿಂಗಳು, ಪ್ರತಿ ತಿಂಗಳಿಗೆ ಒಂದು, 2 ತಿಂಗಳಿಗೆ ಒಂದು ಸರಿ ಈ ಥರ ಕ್ಯಾಂಪ್ ಮಾಡ್ತಾ ಇದ್ವಿ. ಈ ಥರ ಮಾಡ್ತಾ ಮಾಡ್ತಾ ಬಂದಾಗ ನಮಗೊಂದು ಧನ್ವಂತರಿ ಯಾಕೆ ಒಂದು ದೇವಸ್ಥಾನ ಕಟ್ಟಬಾರ್ದು ಅಂತ ಹೇಳ್ಬಿಟ್ಟು ನಮ್ಮದೇ ಆದ ಒಂದು 6.5 ಎಕರೆ ಜಾಗದಲ್ಲಿ ನಾವು ಅದನ್ನು ಕಟ್ಟಬೇಕು ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ನಾವು ಒಂದೆಲ್ಲ ಟ್ರಸ್ಟ್ ಮಾಡಿಕೊಂಡು ನಾವು 6-8 ಜನ ಸೇರಿಕೊಂಡು ಟ್ರಸ್ಟ್ ಮಾಡಿಕೊಂಡು ಅದ್ರ ಮುಖಾಂತರ ನಾಡಿನ ಎಲ್ಲ ಜನತೆಗೂ ತಲುಪಬೇಕು, ಈ ಧನ್ವಂತರಿ ದೇವಸ್ಥಾನ ಅದು ಹೆಮ್ಮರವಾಗಿ ಬೆಳಿಬೇಕು ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ದೇವಸ್ಥಾನ ಕಟ್ಟೋಕ್ಕೆ ಇನ್ನೂ ಶುರು ಆಗಿಲ್ಲ, ಶುರು ಮಾಡ್ತಾ ಇದ್ದೀವಿ. ಅದು ಪೂರ್ವಭಾವಿಯಾಗಿ ಈ ಒಂದು ಯಜ್ಞ ಹೋಮ ಮತ್ತು ಇದು ಲೇಖನ ಜಪ ಯಜ್ಞ ಅಂತೇಳಿ ಒಂದು ಪುಸ್ತಕನೂ ಸಹ ಇದು ಮಾಡಿದ್ವಿ. ಆ ಪುಸ್ತಕದಲ್ಲಿ ಎಲ್ಲರೂ ಒಂದು ದೇವ್ರ ನಾಮ ಬರೆದ್ರೆ ಅದು ಒಂದು ಒಂದು ಏನಂತಂದರೆ ಒಂದು ಇದು ಬರುತ್ತೆ, ಸಂಕಲ್ಪ ಬರುತ್ತೆ, ನಮ್ಮ ಕಾಯಿಲೆ ವಾಸಿ ಆಗುತ್ತೆ ಅಥವಾ ನಮ್ಮ ಮನೋ ಅಭಿಲಾಷೆ ಈಡೇರುತ್ತೆ ಅಂತ ಒಂದು ಸಂಕಲ್ಪ ಬರುತ್ತೆ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಒಂದು ಪುಸ್ತಕ ಮಾಡಿ, ಅದು ಪುಸ್ತಕದ ಬೆಲೆ 20 ರೂಪಾಯಿ ಅಷ್ಟೇ. ಆ ಪುಸ್ತಕ ಮಾಡಿ ಪ್ರತಿಯೊಬ್ಬರಿಗೂ ಕೊಟ್ಟು ಪ್ರತಿಯೊಬ್ಬರಿಗೂ ಬರೆಸಿ ಅದನ್ನು ಸ್ವಾಮಿಯ ಪಾದದ ಅಡಿಯಲ್ಲೇ ಹಾಕೋಣ ಅಂತ ಹೇಳಿ ಸಂಕಲ್ಪ ಮಾಡಿ, ಪಾಯದಲ್ಲಿ ಹಾಕೋಣ ಅಂತ ಸಂಕಲ್ಪ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಈ ಧನ್ವಂತರಿ ಸಂಸ್ಥೆ ಹುಟ್ಟಿ ಈ ಧನ್ವಂತರಿ ದೇವಸ್ಥಾನ ಕಟ್ಟಬೇಕು ಅಂತ ಅಂದ್ಬಿಟ್ಟು ನಮಗೆ ಪ್ರೇರಣೆ ಆಗಿ ನಾವು ಈ ಕೆಲಸಕ್ಕೆ ಕೈ ಹಾಕಿದ್ವಿ. ಸೊ ಎಲ್ಲ ನಿಮ್ಮೆಲ್ಲರ ಸಹಕಾರ, ನಮಗೆ ಜನಗಳ ಸಹಕಾರ, ಪ್ರತಿಯೊಬ್ಬರ ಸಹಕಾರ ಬೇಕೇ ಬೇಕೇ ಬೇಕು ಅಂತಂದ್ಬಿಟ್ಟು ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಜೈ ಹಿಂದ್.
ಈ ದಿನ ಧನ್ವಂತರಿ ಮಹಾ ಯಾಗದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಕ್ಕೆ ಈ ಸಂಕಲ್ಪ ಮಾಡಾದ್ಮೇಲೆ ನಾವು ಶೃಂಗೇರಿಯ ಜಗದ್ಗುರು ದ್ವಯರಾಗಿರ್ತಕ್ಕಂಥ ಅವರ ಗುರುಗಳ ಆಶೀರ್ವಾದ ಮತ್ತು ಅಪ್ಪಣೆಯ ಮೇರೆಗೆ ಈ ಸಂಕಲ್ಪವನ್ನು ಮಾಡಿಕೊಂಡು ನಾವು ಇವತ್ತು ದಿವಸ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಈ ಕಾರ್ಯಕ್ರಮವನ್ನು ಮಾಡಬೇಕನ್ನೋ ಉದ್ದೇಶ ಏನಂತಂದರೆ, ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ಹುಣಸೂರು ತಾಲೂಕಿನಲ್ಲಿ ಸುಮಾರು 4 ದಶಕಗಳಿಂದಲೂ ಡಾಕ್ಟರ್ ಸಿದ್ದರಾಜು ಮತ್ತು ಅವರ ಪತ್ನಿಯಾಗಿರ್ತಕ್ಕಂಥ ತುಳಸಿ ಮಾತಾರವರು ಅನೇಕ ವೈದ್ಯಕೀಯ ತಮ್ಮ ಸೇವೆಯಲ್ಲಿ ಅನೇಕ ಸಮಾಜ ಸೇವಾ ಚಟುವಟಿಕೆಗಳನ್ನು ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಜನಗಳಿಗೆ, ಬಡ ಜನತೆಗೆ ಉಚಿತವಾಗಿ ಅವರು ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ.
ಅದೇ ರೀತಿ ಇಷ್ಟು ವರ್ಷಗಳು ಆದ ನಂತರ ತಾವು ಸಮಾಜಕ್ಕೆ ಯಾವುದೇ ರೀತಿಯ ಒಂದು ಕೊಡುಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಅವ್ರು ಏನು ಮಾಡಿದ್ರು, ಶ್ರೀ ಧನ್ವಂತರಿ ಸೇವಾ ಪ್ರತಿಷ್ಠಾನ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿ ಆ ಸಂಸ್ಥೆಯ ಮೂಲಕ ಅವರು ಶ್ರೀ ಧನ್ವಂತರಿ ದೇವಾಲಯ ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿಕೊಂಡ್ರು. ಇಲ್ಲಿ ಹೋಗ್ಬರ್ಬೇಡಿ, ಇದಾಗಲೇ ಲಿಖಿತವಾಗಿ ಬರೆದಿರ್ತಕ್ಕಂಥ ಏನು ಬರ್ದಿದ್ದಾರೆ, ಬರೆದುಕೊಂಡು ಈ ಪುಸ್ತಕವನ್ನು ಅವರು ಸಮರ್ಪಣೆ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಸಾಂಕೇತಿಕವಾಗಿ ಈ ರೀತಿಯ ಪುಸ್ತಕಗಳನ್ನ ಬರೆದಿದ್ದಾರೆ. ಯಾವುದೇ ರೀತಿಯ ಆರೋಗ್ಯವಾಗಿರ್ಬೋದು ಮತ್ತು ಕಷ್ಟ ಕಾರ್ಪಣ್ಯಗಳ ನಿವಾರಣೆ ಆಗೋದಕ್ಕೆ ಈ ಪುಸ್ತಕ ಬರೆದುಬಿಟ್ರೆ ಅವರು ಖಂಡಿತವಾಗಿಯೂ ಕೂಡ ಪರಿವರ್ತನೆ ಹೊಂದು ಎಲ್ಲ ಆರೋಗ್ಯವಾಗಿರ್ತಾರೆ. ಆ ಉದ್ದೇಶದಿಂದ ಈ ಪುಸ್ತಕನ ಕೊಡ್ತಾ ಇದ್ದೀವಿ. ದಯಮಾಡಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಈ ಪುಸ್ತಕ ತಗೊಂಡು ಬರೆಯೋದು ಉತ್ತಮ ಅಂತ ಹೇಳ್ಬಿಟ್ಟು ನಾನು ಭಾವನೆ ಮಾಡ್ತಾ ಇದ್ದೀನಿ. ಹಾಗಾಗಿ ಬರೆಯೋದ್ರಿಂದ ಪ್ರಯೋಜನ ಏನು, ಅವರ ಮನಸ್ಥಿತಿಯನ್ನೇ ಇರ್ತಕ್ಕಂಥ ಈ ಕರಪತ್ರಗಳಿದೆ. ಈ ಕರಪತ್ರಗಳು ಕೂಡ ನಮ್ಮ ಮಾನ್ಯ ಸೂಪರಿಂಟೆಂಡೆಂಟ್ ಬಿಡುಗಡೆ ಮಾಡಿದ್ದಾರೆ. ಇದರಂತೆ ತಾವೆಲ್ಲ ನೋಡಿಕೊಂಡು ಪ್ರಚಾರ ಮಾಡಿ ಪುಸ್ತಕಗಳನ್ನ ಬರ್ಕೊಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಯಾಂ ಋಷಯೋ ಮಂತ್ರಕೃತೋ ಮನೀಷಿಣಃ ಅನ್ವೈಕ್ಷನ್ ದೇವಾಸ್ತಪಸಾಶ್ರಮೇಣ. ಅದರ ಸಭಾ ಗೌರವದಿಂದ 2ರಿಂದ 3 ನಿಮಿಷ ಕೆಲವು ಮಾತುಗಳನ್ನು ಹೇಳ್ತೇನೆ. ಈಗ ಇಲ್ಲಿ ಕುಳಿತಿರ್ತಕ್ಕಂತಹ ಡಾಕ್ಟರ್ ದಂಪತಿಗಳು ಒಂದು ಉದಾರ ಮನೋಭಾವದಿಂದ ಸಮಾಜ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥವರು ಅಲ್ಲಿ ಧನ್ವಂತರಿ ದೇವಸ್ಥಾನವನ್ನು ಕಟ್ಟಬೇಕು ಅಂತಕ್ಕಂತಹ ಒಂದು ಸದುದ್ದೇಶದಿಂದ ಹುಣಸೂರು ಹತ್ತಿರ ಅವರ ಜಾಗವನ್ನು ಕೊಟ್ಟಿದ್ದಾರೆ. 6.5 ಎಕರೆ ಜಮೀನು ಅದರಲ್ಲಿ ಬಹಳ ಅದು ಒಂದು ಅಮೋಘವಾದಂತಹ ಒಂದು ದೇವಸ್ಥಾನ ಬರುತ್ತೆ. ನಾವು ಪ್ರಭಾಕರ್ ಅವರನ್ನು ಕೂಡ ಅವರೊಂದಿಗೆ ಶೃಂಗೇರಿ ಗುರುಗಳಲ್ಲಿ ಹೋಗಿ ಈ ಥರ ಕಾರ್ಯಕ್ರಮ ಇದೆ, ತಾವು ಬಂದು ಆಶೀರ್ವಾದ ಮಾಡಬೇಕು ಅಂದಾಗ ನಾನು ಬರೋಕ್ಕಾಗಲ್ಲಪ್ಪ, ಆದರೂ ನಾನು ನಿಮಗೆ ಮಂತ್ರಾಕ್ಷ ಕೊಟ್ಟು ಕಳಿಸ್ತೀನಿ, ನಿಮಗೆ ಖಂಡಿತ ಕೆಲಸ ಬಹಳ ಸುಸೂತ್ರವಾಗತ್ತೆ, ಆಗಲಿ ಅಂತ ಹೇಳಿದ ಆಗತ್ತೆ ಅಂತ ಎರಡೆರಡು ಸರಿ ನನಗೂ ಪ್ರಭಾಕರ್ ಹೇಳಿ ಅದನ್ನು ಮಾಡಿದ್ರು. ಅವರ ಆಶೀರ್ವಾದ ಬಂದರೆ ಇವತ್ತಿನ ದಿವಸ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಮಹಾಗಣಪತಿ ಹೋಮವಾಗಿದೆ, ಧನ್ವಂತರ ಹೋಮವಾಗಿದೆ, ಇತ್ಯಾದಿ ಹೋಮಗಳೆಲ್ಲ ನಡೆದಿದೆ. ಈ ಕಾರ್ಯಕ್ರಮದಲ್ಲಿ ಒಬ್ಬರ ಕೈಯಲ್ಲಿ ಮಾಡೋದಕ್ಕೆ ಕೆಲಸ ಆಗಲ್ಲ. ಸಾಮಾಜಿಕ ಕೆಲಸಗಳು ಮಾಡಬೇಕಾದ್ರೆ ಹತ್ತಾರು ಕೈಗಳು, ಹತ್ತಾರು ಮನಸ್ಸುಗಳು, ಹತ್ತಾರು ಹೃದಯಗಳು ಅದಕ್ಕೆ ಜೊತೆಗೂಡಿ ಮಾತ್ರ ಆಗುತ್ತೆ.
ಆರೋಗ್ಯಕರವಾದ ವಾತಾವರಣ ಎಂದರೇನು ಅಂದರೆ ನಾವು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಇವರು ಮಾಡಿರೋ ಸಂಕಲ್ಪನ ನಾವು ಈಗಿರೋ ಜನ್ರೇಷನ್, ಮುಂದಿನ ಜನ್ರೇಷನ್ ಎಲ್ಲರೂ ಅರ್ಥ ಮಾಡಿಕೊಂಡು ಈ ಕೆಲಸವನ್ನು ಮಾಡಿದ್ರೆ ಅವರು ಮಾಡಿರುವಂಥ ಪುಣ್ಯ ಕಾರ್ಯಕ್ಕೆ ನಾವೊಂದು ಭಾಗ್ಯಕ್ಕೆ ಸಾಕ್ಷಿಯಾಗ್ಬೋದು. ಆರೋಗ್ಯಕರವಾದ ಮನಸ್ಸು ಅಂದರೆ ನಾವು ಯಾರೇ ಆಗಿರ್ಬೋದು, ಹೇಗೆ ಹುಟ್ಟಿರ್ಬೋದು, ಎಂಥವರೇ ಆಗಿರ್ಬೋದು, ನಮ್ಮ ಮನಸ್ಸಿಗೆ ಒಂದು ಸಂಕಲ್ಪ ಇರುತ್ತೆ. ಆ ಸಂಕಲ್ಪವನ್ನು ತಿಳಿದುಕೊಂಡು ನಡೆಯುವುದೇ ಆರೋಗ್ಯಕರವಾದ ಮನಸ್ಸು.
BR Vishwanath ಅವರಿಗೆ, ವಕೀಲರು, ಅವರಿಗೆ ಸಹ ಗೌರವ ಧನ್ವಂತರಿ ಟ್ರಸ್ಟಿನ.